ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ ಶುಭೋದಯ. ಇವತ್ತು ಬೆಳಗ್ಗೆ ತಿಂಡಿನ ಅಲ್ಲೇ ಮಾಡೋಣ ಅಂತ ಅಂದ್ಬಿಟ್ಟು ದೋಸೆಗೆ ಹಾಕಿದ್ನಲ್ಲ ರಾತ್ರಿ, ಅದನ್ನು ಅಲ್ಲಿ ಬೇಕ್ರಿಗೆ ತೊಗೊಂಡೋಗ್ತಾ ಇದ್ದೀನಿ. ಇಲ್ಲ ಹಾಕೋಕ್ಕಾಗಲ್ಲ ಅಂದ್ಬಿಟ್ಟು ಇಲ್ಲ ಹಾಕ್ಕೊಂಡು ತೊಗೊಂಡೋದ್ರೆ ಎಲ್ಲ ತಣ್ಣಗಾಗ್ಬಿಡುತ್ತೆ, ತಿನ್ನೋಕ್ಕಾಗಲ್ಲ ತಣ್ಣಗಾದ್ಮೇಲೆ. ಅದಕ್ಕೆ ಬೇಕ್ರಿಗೆ ತೊಗೊಂಡೋಗ್ತೀನಿ, ಅಲ್ಲೇ ಹಾಕ್ಕೊಡ್ತೀನಿ. ಏನು ತಿನ್ನೋದು ಎರಡೆರಡಲ್ಲ, ಅಲ್ಲೇ ಬಿಸಿದೆ ಹಾಕೊಂಡು ತಿನ್ನೋದು. ಆಲೂಗೆಡ್ಡೆ ಪಲ್ಯ ಮಾಡಿರ್ತೀನಲ್ಲ ಹೆಂಗಿದ್ರು ಆಲೂ ಬನ್ನಿಗೆ, ಅದಕ್ಕೆ ಎರಡೆರಡು ದೋಸೆ ಹಾಕೊಂಡು ತಿಂದರೆ ಬೆಳಗ್ಗೆ ತಿಂಡಿ. ಬೆಳಗ್ಗೆ ತಿಂಡಿ ಸಾಮಾನ್ಯವಾಗಿ ತಿನ್ನಲ್ಲ ನಮ್ಮ ಮನೇಲಿ ಜಾಸ್ತಿ. ಕೆಲಸ ಮಾಡ್ತಾಯಿರ್ತೀವಲ್ಲ, ತಿಂಡಿ ಮೇಲೆ ಜ್ಞಾನನೇ ಬರಲ್ಲ. ಒಟ್ಟಿಗೆ ಮಧ್ಯಾಹ್ನನೇ ತಿನ್ನೋದು. ಇವಾಗ ಟೀ ಕಾಫಿ ಏನಾದರೂ ಕುಡ್ದಿರ್ತಾರೆ, ಹಾಗಾಗಿ ತಿಂಡಿ ಯಾರೂ ತಿನ್ನಲ್ಲ. ಕೇಳ್ತೀನಿ, ಬೇಕಾದರೆ ಹಾಕ್ಕೊಡ್ತೀನಿ, ಇಲ್ಲಾಂದರೆ ವಾಪಸ್ ತಗೊಬರ್ತೀನಿ. ಇನ್ನು ನಮಗಾದರೆ ಬೆಕ್ಕುಗಳಿಗೂ ಊಟ ಆಗಬೇಕಲ್ಲ ತಿಂಡಿ. ನೋಡಿ ಅವ್ರಿಗೂ ರೆಡಿ ಮಾಡಿಬಿಟ್ಟು ಇಟ್ಬಿಟ್ಟು ಹೋಗ್ತಾಯಿದ್ದೀನಿ. ಸ್ವಲ್ಪ ಪೆಡಿಗ್ರಿ ಹಾಕ್ಬಿಟ್ಟು ಸ್ವಲ್ಪ ಹಾಲು ಬನ್ನು. ಹಾಲು ಬಂದು ತಿನ್ನೋದೇ ಇಲ್ಲ ಇವಾಗ, ಪೆಡಿಗ್ರಿ ಅಭ್ಯಾಸ ಆಗ್ಬಿಟ್ಟು. ಕಣ್ಣನ ಮಕ್ಕಳು ಅವರು ರುಚಿ ನೋಡ್ತಾರೆ, ಇಲ್ಲ ಚಿಕನ್ ಬೇಕು ಇಲ್ಲ ಪೆಡಿಗ್ರಿ ಬೇಕು, ಹಾಲು ಅನ್ನ ಮರ್ತೇ ಬಿಟ್ಟವ್ರೆ. ಬಾ, ಕಲ್ಲಂಗಡಿ ಇದೆ, ಸ್ವಲ್ಪ ಕಟ್ ಮಾಡಿ ತೊಗೊಂಡೋಗ್ತೀನಿ ಅಂಗಡಿಗೆ ಮಧ್ಯಾಹ್ನ ಟೈಮ್ ತಿನ್ನೋಕ್ಕೆ ನನಗೆ. ದುಡ್ಡು ಕೊಟ್ಟು ತಂದಿರಲ್ವ, ಇದನ್ನು ಏನಕ್ಕೆ ಬಿಡಬೇಕು, ಇದನ್ನು ಕಟ್ ಮಾಡಿ ಹಾಕೊಳ್ಳೋದು ಅಲ್ವಾ. ನನ್ನ ಮಗ ಇಷ್ಟನ್ನು ಎಸ್ದು ಬಿಡ್ತಾನೆ, ಅರ್ಧ ತೆಗಿತಾನೆ, ಮಿಕ್ಕಿದ್ದೆಲ್ಲ ಎಸ್ದು ಬಿಡ್ತಾನೆ. ನೋಡಿ, ಇದಕ್ಕೆಲ್ಲ ದುಡ್ಡು ಕೊಟ್ಟಿರಲ್ವ. ಫುಲ್ ತೆಗಿಬೇಕು.
ಪಾತ್ರೆ ತೊಳೆಯೋಕ್ಕಾಗಿಲ್ಲ, ಪಾತ್ರೆ ಹಂಗೆ ಇಟ್ಟಿದ್ದೀನಿ. ರಾತ್ರಿಗೆ ಬಂದು ತೊಳ್ಬೇಕು, ಆರೂವರೆ ಏಳು ಗಂಟೆಗೆ ಬಂದು ತೊಳಿತೀನಿ. ರಾತ್ರಿ ಬನಾನಾ ಕೇಕ್ ಮಾಡಿದ್ನಲ್ಲ, ಅದು ಎಷ್ಟು ಚೆನ್ನಾಗಿದೆ ಗೊತ್ತಾ? ನಮ್ಮನೇಲಿ ಇಷ್ಟಪಟ್ಟು ತಿಂದರು. ಸೇಮ್ ಮಿಕ್ಸಿಂಗು, ಇದು ನಾವು ಓವನಲ್ಲಿ ಬೇಯಿಸ್ಬೇಕು, ನಾನು ಹಬೆಲಿ ಬೇಯಿಸಿದ್ದೀನಿ ಅಷ್ಟೇ, ಇಡ್ಲಿ ಪಾತ್ರೆಯಲ್ಲಿ. ಮಕ್ಳಿಗೆ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ ಇದನ್ನ. ಹಣ್ಣಾಗಿರೋ ಬಾಳೆಹಣ್ಣು ಇದ್ದರೆ ಆರಾಮಾಗಿ ಮಾಡ್ಬೋದು ಮನೇಲೆ. ಪಚ್ಚ ಬಾಳೆಹಣ್ಣು ಹಾಕಬೇಕು ಇದಕ್ಕೆ. ನಾನು ಇದಕ್ಕೆ ಏಲಕ್ಕಿ ಬಾಳೆಹಣ್ಣು ಹಾಕಿದ್ದೀನಿ. ಇದಕ್ಕೆ ಕೋವಾ ಹಾಕಿದ್ರೆ ಸ್ವೀಟ್ ಕಡಿಮೆ ಹಾಕಬೇಕು. ತುಂಬ ಚೆನ್ನಾಗಿದೆ ನೋಡಿ. ರಾತ್ರಿ ಅಷ್ಟು ಮಾಡಿದ್ನಲ್ಲ, ಇನ್ನು ಮೂರು ಉಳಿದಿತ್ತು, ಮೂರುವರೆ. ಮನೆಯವರು ಇಷ್ಟಪಟ್ಟು ತಿಂದರು. ಇನ್ನು ನನ್ನ ಡ್ಯೂಟಿಗೆ ಹೊರಟೆ. ನನ್ನ ಡ್ಯೂಟಿ ಬ್ಯಾಗ್. ಓಯ್, ನನ್ನ ಮಗ ಅಡ್ಡ ಬಂದ, ಕಳ್ಳನ ಮಗ. ಅಲ್ಲಿ ನನ್ನ ಮಗಳು, ಮಗ ಅಲ್ಲ. ಹೋಗ್ಬೇಕಾದ್ರೆ ಓಡ್ ಬಂದ್ಬಿಡ್ತಾರೆ ಆಚೆಗೆ. ನಾ ಏನು ಅನ್ಕೊಳ್ಳಲ್ಲ, ಬೇಕು ಆಚೆ ಬಂತು ಅಡ್ಡ ಬಂತು ಅಂತ. ನಾವು ಸಾಕಿರಲ್ವಾ. ಏನು ಮಾಡ್ತಿದ್ದೀರಲ್ಲಿ? ಹಾಂ, ಬಾಯ್. ಹೋಗಿ ಮನೆಗೆ, ಹೋಗಿ ಮನೆಗೆ, ಬಾಯ್. ಸಾಯಂಕಾಲ ಸಿಗ್ತೀನಿ. ಏನು? ಹಾಂ, ಏನು ಬೇಕು? ಬಾ, ಬರ್ರಿ, ನಡಿ ನಡಿ, ಒಳಗಡೆ ನಡಿ, ಇಲ್ಲ ನಡಿ
ಎಲ್ಲ ಹಳೆವ ಇವು ಪಪ್ಸು.
ನಡಿ. ಹಾಂ, ನಿನ್ನೆ ನೀವೇ ಎತ್ತಿಟ್ಟಿದ್ರಿ.
ಎಲ್ಲ ಹಳೆವಾ? ಯಾರು ಹೇಳಿದ್ದೀರ ನೀನು?
ಹ್ಞೂ ಬಾ, ಇರು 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 ಇರು. ಅವು ಜಾಸ್ತಿ ಆಗೋಯ್ತು. ಹ್ಞೂ ತಿನ್ನು, ತಗೋ. ಇದು ನಿನಗೆ, ಇದು ನಿನಗೆ.
ಇದ್ದಾಗ ಮತ್ತೆ ಮತ್ತೆ ಒಂದು ಇಪ್ಪತ್ತೈದು
ಈ ಪಪ್ಸು ಡಸ್ಟ್ಬಿನ್ಗೆ ಹಾಕ್ಲಿಲ್ವ ರಾತ್ರಿ?
ಇಲ್ಲಿದೆ ಅದೇ ಹಳೆ ಪಪ್ಸು.
ಅಲ್ಲ, ಇವು ನೆನ್ನೆ ಎತ್ತಿಟ್ಟಿರೋ ಹಳೆವು.
ಅಲ್ಲಿ ಪಪ್ಸು ವೇಸ್ಟು.
ಈ ಬನ್ಗಳು ಹಸುಗೆ ಬಂದರೆ ಹಸು ಕೊಡಬೇಕು. ಹಂಗೆ ಇಟ್ಟು.
ಕೆಳಗಿರೋದು ಎತ್ಕೊಂಡು.
ಯಾವ ಫ್ರಿಜ್ಜಲ್ಲಿ ಇತ್ತಿದು? ಹ್ಞೂ ಹೋಗ್ಬಿಟ್ಟವೆ. ಹ್ಞೂ ಎಲ್ಲ ತೊಗೊಂಡೋಗಿ ತೊಗೊಂಡೋಗಿ ಎಲ್ಲಿ ಜೋಡಿಸ್ತಾ ತಗೋಬಾಯ್ ತಂದು ಕೊಡು. ಬಾ. ಏಯ್ ಶಿವಾಯ್ ಬಾಯ್.
ನಾನು ನಿನ್ನೆ ವಿಡಿಯೋದಲ್ಲಿ ಬನಾನಾ ಕೇಕ್ ತೋರಿಸಿದ್ನಲ್ಲ, ನಾನು ಮನೇಲಿ ಮಾಡೋದನ್ನ, ಅದೇ ಥರ ಇದು ಸೇಮ್ ಮಿಕ್ಸಿಂಗು ನೋಡಿ. ಮೊಟ್ಟೆ ಮತ್ತು ಜೆಲ್ಲು ಇಷ್ಟನ್ನು ಹಾಕಿ ಚೆನ್ನಾಗಿ ಒಡ್ಸ್ಕೊತಾ ಇದ್ದಾರೆ. ಸೇಮ್ ಇದೇ ಥರ ನಾನು ಮನೇಲಿ ಮಾಡಿದ್ದು. ಇದಕ್ಕೆ ಇವಾಗ ಬ್ರೆಡ್ ಪೌಡ್ರು ಮತ್ತು ಕೋವಾ ಬಾಳೆಹಣ್ಣು ಇಷ್ಟು ಮಿಕ್ಸ್ ಮಾಡಿ ಇದನ್ನೊಂದು ಸಲ ಮಿಕ್ಸ್ ಮಾಡ್ತವ್ರೆ ನೋಡಿ. ಇದಾದಮೇಲೆ ನೆಕ್ಸ್ಟು ತುಪ್ಪ ಕಾಲು ಕೆ ಜಿ, ಇದನ್ನೆಲ್ಲ ಪುನಃ ಮಿಕ್ಸ್ ಮಾಡ್ಕೊತಾರೆ. ಸೇಮ್ ನಾನು ಹೆಂಗೆ ಮಾಡಿದೆ ಅದೇ ಥರ ಸೇಮ್ ಮಾಡಿ ಮಾಡಿ ಇವಾಗ ನಾನು ಇಡ್ಲಿ ಪಾತ್ರೆಗೆ ಹಾಕಿದ್ದೆ, ಇವರು ಕೇಕ್ ತಟ್ಟೆಗೆ ಹಾಕಿ.
ಇದು ನಿಜವಾದ ಬನಾನಾ ಕೇಕು. ನಾನು ಮಾಡಿದ್ದು ಅಬೇ ಕೇಕು,
ಇದು ಮರನ ಕೇಕು ಮನೇಲಿ ಮಾಡ್ಕೊಳ್ಳೋದು ನೀವು.
ಅದು ಚೆನ್ನಾಗಿತ್ತು, ಆದರೆ ಈ ಥರ ಬರಲ್ಲ.
ಈ ಥರ ಬರೋಕ್ಕಲ್ಲಿ ಓವನ್ ಎಲ್ಲ ಬೇಕಲ್ಲ.
ಓವನಲ್ಲಿ ಬೇಯಿಸಿದ್ರೆ ಈ ಥರ ಡೀಪ್ ಫ್ರೈ ಆಗಿ ನೋಡಿ ಎಷ್ಟು ನೀಟಾಗಿ ಬರುತ್ತೆ.
ನಾನು ಮಾಡಿದ್ದು ಗಿಣ್ಣು ಥರ, ಆ ಬೇ ಅಬೆ ಗಿಣ್ಣು ಮಾಡ್ತಾರಲ್ಲ ಆ ಥರ ಕೇಕೆ ಸೇಮ್. ಚೆನ್ನಾ ಚೆನ್ನಾಗಿರ್ಲಿಲ್ವ ಅದು?
ಬನಾನಾ ಕೇಕೆ ಚೆನ್ನಾಗಿತ್ತು, ಚೆನ್ನಾಗಿತ್ತು, ಟೇಸ್ಟ್ ಆಗಿದೆ. ಅವಾಗ ಹೇಳಿದ್ನಲ್ಲ, ತುಪ್ಪ ಹಾಕತ್ತಿದ್ರೆ ಇನ್ನೂ ಸೂಪರ್ ಆಗಿರೋದು.
ಒಂದೇ ಒಂದು ಮಿಸ್ ಆಗಿತ್ತು, ಅದಕ್ಕೆ ಮಿಲ್ಕ್ ಪೌಡ್ರ್ ಅಷ್ಟೇ. ಇನ್ನು ಮಿಕ್ಕಿದೆಲ್ಲ ಸೇಮ್ ಹಾಕಿದ್ದೆ, ಸೇಮ್ ಮಿಕ್ಸಿಂಗು. ಓ ಶಿವ, ಏನು ಮಾಡ್ತಾ ಇದ್ದೀ? ನೋಡಿ ಇಲ್ಲೊಬ್ಬ ನನಗೆ ಹೆಲ್ಪ್ ಮಾಡ್ಕೊಡ್ತಾವನೆ, ಪಾತ್ರೆ ತೊಳಿಬೇಡಿ ನಾನು ತೊಳ್ಕೊಡ್ತೀನಿ ಅಂತ. ಓ ಶಿವ, ಏನು ಮಾಡ್ತಾ ಇದ್ದಿ? ಪಾತ್ರೆ ತೊಳಿತಿದ್ಯಾ? ಹಾ ಬಾಯ್, ಇಲ್ಲಿ ನೋಡು, ತೊಳ್ದಾಯ್ತಾ? ಅಲ್ಲೊಂದೈತೆ ತೊಳಿ. ನಿಮ್ದು ಗೋಲ್ಮಾಲ್ ಬಿಸ್ಕೆಟ್ ಬಂದೈತೆ ನೋಡಿ, ಕೊಟ್ಬಿಡು ಜಾಸ್ತಿ ಅವ್ರಿಗೆ, ಆಮೇಲೆ ಖಾಲಿ ಆಗ್ಬಿಡುತ್ತೆ. ಇಲ್ಲ ಬಿಡು, ನಾನು ತೊಳಿತೀನಿ ಪಾತ್ರೆ ಎಲ್ಲ ಮೇಲೆ. ಇಲ್ಲ ಇದ್ರ ಮೇಲೆ. ಏ ಬಾಟ್ಲಿ ಎಲ್ಲ ತ್ಯಾವ ಕೇಳ ಮೇಲೆ. ನೋಡಿ ಇಷ್ಟು ಪಪ್ಸ್ ಎಲ್ಲ ವೇಸ್ಟು ಇವತ್ತು ರಾತ್ರಿದು. ರಾತ್ರಿ ಪಪ್ಸೇ ಹೋಗಿಲ್ಲ. ಒಂದೊಂದು ಮೊಟ್ಟೆ ಇವಾಗ ಆರೂವರೆ. ಅದು ನಮಗೆ ಹೋಲ್ಸೇಲ್ಗೆ ಹಾಕಿದ್ರೆ ಆರೂವರೆ, ಅಂಗಡೀಲಿ ಇವಾಗ ಏಳು ರೂಪಾಯಿ ಮಾರ್ತವ್ರೆ. ಇಷ್ಟೆಲ್ಲ ವೇಸ್ಟ್ ಈಗ ಮೊಟ್ಟೆ. ಈಗೇನು ತೊಗೊಂಡೋಗಿ ನಾಯಿಗೆ ಹಾಕ್ತೀನಿ, ನಾಯಿ ತಿನ್ನಿ. ನೋಡಿ ಎಷ್ಟು ಮೊಟ್ಟೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಏಳು ಎರಡ ಬೆಕ್ಕಿಗೆ ಹಾಕಿದ್ದೀನಿ. ಎಷ್ಟು ಲಾಸ್ ಬಂದಿದ್ದ ಲಾಭ ಎಲ್ಲ ಇದರಲ್ಲೇ ಹೋಯ್ತು. ಹಾಕ್ಬಿಡು ಫುಲ್ ಎಲ್ಲನೂ ಅದನ್ನ. ಕೆಳಗಡೆ ಸುರಿಯ, ಕೆಳಗಡೆಗೆ. ಏ ಚಿನ್ನು, ಅಲ್ಲಿ ಕೆಳಗಡೆ ಸುರಿ, ಗಾಡಿ ಬೀಳಿಸ್ಬಿಡುತ್ತೆ ನೋಡಿ ಇವಾಗ. ಎಲ್ಲ ಹಾಕ್ಬಿಡು, ಎಲ್ಲ ವೇಸ್ಟೇ ಕಣವೆಲ್ಲ. ಮೇಲಕ್ಕೆ ನುಗ್ಬಿಡುತ್ತೆ ಗಾಡಿ ಮೇಲೆ, ಕೆಳಗಡೆ ಸುರಿ. ನನ್ನ ಮಗ ನನಗೆ ಇಲ್ಲಿಗೆ ಊಟ ತಂದ್ಕೊಟ್ಟವನೆ. ಅವನು ಹಣ್ಣು ಕಟ್ ಮಾಡ್ಕೊಂಡು ಜಿಮ್ಮಿಗೆ ತೊಗೊಂಡೋಯ್ತವನೆ.
ಹೇಳಿ ಪಾರ್ಸಲ್.
ಅಂಗಡಿಯಿಂದ ಬಂದು ಒಂದು ದೋಸೆ ಹಾಕ್ಕೊಂಡು ಒಂದು ಸ್ವಲ್ಪ ಟೀ ಕುಡಿಯೋಣ ಅಂದ್ಬಿಟ್ಟು ದೋಸೆ ಹಾಕ್ತಾಯಿದ್ದೀನಿ. ಒಂದು ದೋಸೆ ಒಂದು ಗ್ಲಾಸ್ ಟೀ ಕುಡಿದ್ಬಿಟ್ಟು ಕೆಲಸ ಶುರು ಮಾಡಬೇಕು. ನನಗೆ ಟೀ ಕುಡಿಲಿಲ್ಲ ಅಂದರೆ ಯಾವ ಕೆಲಸನೂ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ, ಮೂಡಿರಲ್ಲ. ಒಂಥರ ಟೀ ಕುಡಿದ್ರೆ ಎನರ್ಜಿ.
ಎನರ್ಜಿ ಬರುತ್ತೆ ಟೀ ಕುಡಿದ್ರೆ. ದೋಸೆ ತಿನ್ನೋಕ್ಕೂ ಒಂದು ತಟ್ಟೆ ಇಲ್ವಲ್ಲ, ಎಲ್ಲ ತೊಳೆಯೋಕೆ ಹಾಕ್ಬಿಟ್ಟಿದ್ದೀನಿ. ರಾತ್ರಿಯಿಂದ ರಾಶಿ ಪಾತ್ರೆ ಬಿದ್ದ, ಇವಾಗ ತೊಳಿಬೇಕು. ಇವಾಗ ಒಂದು ತಟ್ಟೆನೂ ಇಲ್ಲ ಸ್ಟ್ಯಾಂಡಲ್ಲಿ, ಎಲ್ಲ ಫುಲ್ ಬಚ್ಚಲಲ್ಲೇ ಇದೆ ನೋಡಿ. ಇವಾಗ ತೊಳ್ಕೊಂಡು ಯಾವುದೋ ಒಂದು ಪ್ಲೇಟಲ್ಲಿ ತಿಂದ್ಬಿಟ್ಟು ಆಮೇಲೆ ಪಾತ್ರೆ ತೊಳಿತೀನಿ. ತಿನ್ನೋಕ್ಕೆ ಏನೂ ಇಲ್ಲ, ತುಪ್ಪ ತುಪ್ಪ ದೋಸೆ. ಇವಾಗ ಮಾಡಬೇಕು ಅಡುಗೆನ. ಬೆಳಗ್ಗೆ ದೋಸೆಗೆ ಅಂಗಡಿಲೇ ಬ ಇದು ಆಲೂಗೆಡ್ಡೆ ಪಲ್ಯ ಮಾಡಿದ್ನಲ್ಲ ಬೆಳಗ್ಗೆಗೆ, ಬೆಳಿಗ್ಗೆ ಅನ್ನ ಆಲೂಗೆಡ್ಡೆ ಪಲ್ಯ ದೋಸೆ ಅಂಗಡೀಲಿ ಆಯಿತು. ಇವಾಗ ಇಲ್ಲಿಗೆ ಏನು ಮೊಳಕೆ ಕಾಳು ಬಂದೈತೆ, ರಾತ್ರಿ ಮೊಳಕೆ ಕಾಳು ಕಟ್ಟಿದ್ನಲ್ಲ ನೋಡಿ, ರಾತ್ರಿ ಮೊಳಕೆ ಕಾಳು ಕಟ್ಟಿದ್ದೆ, ಎಷ್ಟು ಚೆನ್ನಾಗಿ ಬಂದವೆ ಬೇಗ. ಇಷ್ಟೆಲ್ಲ ಹಾಕಲ್ಲ ಒನ್ ಟೈಮ್ಗೆ, ಎರಡು ಟೈಮ್ ಮಾಡ್ತೀನಿ ಇದು. ಒಂದು ಟೈಮ್ಗೆ ಉಪ್ಸಾರು ಸೊಪ್ಪು, ಇನ್ನೊಂದು ಟೈಮ್ಗೆ ತರಕಾರಿ ಸಾಂಬಾರು, ಮಸಾಲೆ ಸಾಂಬಾರು. ಇವತ್ತೇನು ಮಾಡೋದು, ರಾತ್ರಿ ಉಪ್ಸಾರು ಮಾಡಿದ್ದೆ, ಇವಾಗ ಏನು ಮಾಡಲಿ ಅಂತ ಇನ್ನೂ ಐಡಿಯಾ ಇಲ್ಲ, ನೋಡೋಣ. ಫಸ್ಟು ದೋಸೆ ತಿಂತೀನಿ, ಆಮೇಲೆ ಅಡುಗೆ ಯೋಚನೆ ಮಾಡ್ತೀನಿ. ದೋಸೆ ತಿಂದ್ಬಿಟ್ಟು ಟೀ ಕುಡಿದ್ಬಿಟ್ಟು ಆಮೇಲೆ ಅಡುಗೆ ಯೋಚನೆ. ಏನೂ ಇಲ್ಲ, ಎಲ್ಲ ಪಾತ್ರೆ ತೊಳೆಯೋಕೆ ಹಾಕ್ಬಿಟ್ಟಿದ್ದೀನಿ, ಏನೂ ಕೈಗೆ ಸಿಗ್ತಾಯಿಲ್ಲ. ಅದಕ್ಕೆ ನಾವು ಫಸ್ಟೇ ಏನು ಅನ್ಕೋಬಾರ್ದು, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ. ನಾನು ತರಕಾರಿ ಸಾಂಬಾರು ಮಾಡೋಣ, ಮೊಳಕೆ ಕಾಳು ಸಾಂಬಾರು ಹಾಕ್ ಮೊಳಕೆ ಮೊಳಕೆ ಕಾಳು ಇತ್ತಲ್ಲ ತರಕಾರಿ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಎಲ್ಲ ಐಡಿಯಾ ಹಾಕ್ಕೊಂಡು ಎಲ್ಲ ಮಾಡ್ತಾಯಿದ್ನ. ಅಷ್ಟರೊಳಗೆ ನಮ್ಮ ಮನೆಯವ್ರು ಚಿಕನ್ ಕೊಟ್ಟು ಕಳ್ಸವ್ರೆ. ಇವಾಗ ಚಿಕನ್ ಸಾಂಬಾರು ಮಾಡ್ಬೇಕಂತ ಒಂಬತ್ತು ಗಂಟೆ ಆಯ್ತು ಇವಾಗ. ಇವಾಗ ಚಿಕನ್ ಸಾಂಬಾರು ಮಾಡ್ಬೇಕಂತ ಕೊಟ್ಟು ಕಳ್ಸವ್ರೆ. ಅದಕ್ಕೆ ಮೊದಲೇ ಏನು ಐಡಿಯಾ ಹಾಕೋಬಾರ್ದು, ನಾವೇನು ಅಂದ್ಕೊಂಡ್ರು ಅದು ಉಲ್ಟಾ ಪಲ್ಟಾ ಆಗೋಗ್ಬಿಡುತ್ತೆ. ಆ ಕ್ಷಣಕ್ಕೆ ಮಾತ್ರ ಯೋಚನೆ ಮಾಡ್ತಾ ಇರಬೇಕು ಅಲ್ವಾ. ಇಷ್ಟೋ ತನಕ ಪಾತ್ರೆ ಈ ಥರ ಎಲ್ಲ ತೊಳೆದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಅಡುಗೆ ಶುರು ಮಾಡಿದ್ದೀನಿ. ಬಟ್ಟೆ ಒಗೆಯೋಣ ಅಂದ್ಕೊಂಡೆ, ಬಟ್ಟೆ ಒಗೆಯೋಕ್ಕಾಗಲ್ಲ ಇವಾಗ.
ನಾನು ಈ ಅಡುಗೆ ಮಾಡೋದೇ ಒನ್ ಅವರ್ ಆಗುತ್ತೆ. ಈಗಾಗಲೇ ಒಂಬತ್ತು ಗಂಟೆ, ಒಂಬತ್ತು ಗಂಟೆ ಹತ್ತು ಗಂಟೆಗೆ ನಾನು ಬಟ್ಟೆ ಒಗೆದು ನಾನು ಮಲ್ಗೋದು ಯಾವಾಗ? ಇವತ್ತು ಬಟ್ಟೆ ಒಗೆಯೋಕ್ಕಾಗಲ್ಲ. ಮೂರು ದಿನದಿಂದ ಒಗಿಬೇಕು ಒಗಿಬೇಕು ಅಂತ ಅಂದ್ಕೊಂಡೇ ಇದ್ದೀನಿ, ಒಗೆಯೋಕ್ಕಾಗ್ತಾಯಿಲ್ಲ. ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡೋಣ ಅಂದರೆ ವಾಷಿಂಗ್ ಮಿಷಿನಲ್ಲಿ ಕೊಳೆ ಹೋಗಲ್ಲ, ಜಿಡ್ಡು ನಮ್ಮವು ಎಲ್ಲ ಗಲೀಜು, ಕೈಯಲ್ಲೇ ಒಗಿಬೇಕು. ಇವಾಗ ಇದನ್ನು ಒಂದು ಕಡೆ ಅನ್ನ, ಒಂದು ಕಡೆ ಚಿಕನ್ ಇಟ್ಬಿಟ್ಟು ನಾನು ಮಸಾಲೆ ರುಬ್ಕೋಬೇಕು. ಅಡುಗೆ ರೆಡಿ ಆಯ್ತು. ಇವಾಗ ಮುದ್ದೆ, ಅನ್ನ, ಸಾಂಬಾರು. ಸಾಂಬಾರು ರೆಡಿ ಆಯಿತು, ಅನ್ನ ರೆಡಿ ಆಯಿತು, ಲಾಸ್ಟ್ ಮುದ್ದೆ ರೆಡಿ ಆಯಿತು. ಈಗ ಊಟ ಮಾಡೋದು ಒಂದೇ ಬಾಕಿ. ಹೈಸ್ಕೂಲಲ್ಲಿ ಒಬ್ಬರು ಎಚ್ ಎಮ್ ಇದ್ದರು, ಹೆಡ್ ಮಾಸ್ಟ್ರು, ಅಂದರೆ ಜೈರಾಮ್ ಮಾಸ್ಟ್ರು ಅಂತ ಅವ್ರ ಹೆಸರು. ಅವರಿಲ್ಲ ಇವಾಗ, ತೀರ್ಕೊಂಡ್ರು. ನಾವು ಓದಬೇಕಾದ್ರೇ ಎಸ್ ಎಲ್ ಸಿಲೇ ಏನೋ ತೀರ್ಕೊಂಡ್ರು ಅವರು. ಅವ್ರು ಹೇಳೋರು ಏನಂತ ಅಂದರೆ, ಇಟ್ಟಮ್ ತಿಂದಮ್ ಬೆಟ್ಟಮ್ ಕಿತ್ತಿಟ್ಟಮ್ ಅಂತ ಗಾದೆ ಹೇಳೋರು. ಹಂಗೆ ಮುದ್ದೆ ತಿಂದರೆ ಏನೋ ಒಂಥರ ಶಕ್ತಿ. ಅದು ನನಗಂತೂ ಮುದ್ದೆ ಇಲ್ಲ ಅಂದರೆ ಊಟ ಮಾಡಿದ್ದೀನಿ ಅಂತಲೇ ಅನಿಸಲ್ಲ, ಮಾಡೋಕ್ಕೂ ಮನಸ್ಸಿರಲ್ಲ. ರಾತ್ರಿ ಒನ್ ಟೈಮ್ ಮಾತ್ರ ಮುದ್ದೆ ಇರಲೇಬೇಕು, ಇಲ್ಲ ಅಂದರೆ ಗಂಜಿನಾದರೂ ಕಾಯಿಸ್ಕೊಂಡು ಕುಡಿದ್ಬಿಟ್ಟು ಸಮಾಧಾನ ಮಾಡ್ಕೋತೀನಿ. ಮುದ್ದೆ ಇಲ್ಲ ಅಂದರೆ ಒಂದೆರಡು ಚಪಾತಿ, ಇಲ್ಲಾಂದರೆ ಮುದ್ದೆ, ಎರಡರಲ್ಲಿ ಒಂದು ಇರಬೇಕು. ಅನ್ನ ಅಂತೂ ಜಾಸ್ತಿ ತಿನ್ನೋಕ್ಕಾಗಲ್ಲ, ಅದು ಅಭ್ಯಾಸ ಆದಂಗೆ ನಮಗೆ ಆ ಥರ ಅಭ್ಯಾಸ ಆಗೋಗೈತೆ. ಅದರಿಂದ ನಮಗೆ ಮುದ್ದೆ ಬೇಕೇ ಬೇಕು. ಈಗೆಲ್ಲ ಆಯಿತು. ಸ್ವಲ್ಪ ಬಾಗಿಲು ತೊಳೆದ್ಬಿಟ್ಟು ಒಂದು ರಂಗೋಲಿ ಹಾಕ್ಬಿಟ್ಟು ಮಲ್ಕತ್ತೀನಿ. ಬೆಳಗ್ಗೆಗೆ ಎಷ್ಟು ಬೇಗ ಇವತ್ತು ರಂಗೋಲಿನೇ ಹಾಕಿಲ್ಲ. ಇವತ್ತು ಬೆಳಗ್ಗೆ ಟೈಮ್ ರಂಗೋಲಿ ಹಾಕೋಕ್ಕಾಗಲ್ವಲ್ಲ, ಅದಕ್ಕೆ ಈಗಲೇ ತೊಳೆದ್ಬಿಡ್ಬೇಕು. ಬೆಳಗ್ಗೆ ರಂಗೋಲಿನೇ ಹಾಕಿಲ್ಲ, ಹಂಗೆ ಹೋಗಿದ್ದೀನಿ. ಇವಾಗ ಶಿಂಕಲ್ಲಿ ಒಂದು ಪಾತ್ರೆನೆಲ್ಲ ತೊಳೆದಿದ್ದೀನಿ. ಇನ್ನು ಊಟ ಮಾಡಿ ಮುಗಿಯೋಷ್ಟರೊಳಗೆ ಫುಲ್ ಸಿಂಕ್ ಪೂರ್ತಿ ಆಗೋಯ್ತು. ನನಗೆ ಅಲ್ಲೂ ತೊಳೆದು ಇಲ್ಲೂ ತೊಳೆದು ತೊಳೆಯೋಕೆ ಬೇಜಾರು, ಅದಕ್ಕೆ ಹಾಗೆ ಇಟ್ಬಿಟ್ಟು ಹೋಗ್ಬಿಡ್ತೀನ. ಇವಾಗ ತೊಳೆದೇನೆ ಹೋದರೆ ನಾಳೆ ಸಂಜೆಗೆ ಪುನಃ ನಾನೇ ಬಂದು ತೊಳಿಬೇಕು.
ಅಡುಗೆ ಎಲ್ಲ ಆಯಿತಾ? ಅಡುಗೆ ಆದಮೇಲೆ ನೋಡಿ ಇಲ್ಲೆಲ್ಲ ಇದು ಒಂದು ಕೆಲಸ ಐತೆ. ಇಲ್ಲೆಲ್ಲ ಸೋಫಾ ಮೇಲೆಲ್ಲ ಅಂಟ್ಬಿಟ್ಟು ಹೋಗೋನೆ, ಇದನ್ನೆಲ್ಲ ಇವಾಗ ಗೂಡಿಸ್ಬೇಕು. ಇಲ್ಲಿ ಸೋಫಾ ಮೇಲೆ ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಬಿಟ್ಟವನೆ. ಸ್ಮೆಲ್ಲಿಗೆ ಬಂದರು, ಸ್ಮೆಲ್ ಇತ್ತಲ್ಲ ಚಿಕನ್ ಸ್ಮೆಲ್ಲು. ಹ್ಞೂ ಅಂತಾನೆ ಅವನು. ಏನು ಮಾತಾಡು. ಈ ಸೊಳ್ಳೆ ಅವೆಲ್ಲ ಇಲ್ಲಿ ಸೊಳ್ಳೆ ಜೊತೆಲೆ ಮಲಗಿದೆಯೇ, ಸೊಳ್ಳೆ ಕಚ್ಚುತ್ತಾ ಇಲ್ವಾ ನಿನಗೆ? ಹ್ಞೂ ರಂಗ, ಓ ರಂಗ, ಸೊಳ್ಳೆ ಕಚ್ಚುತ್ತಾ ಇಲ್ವಾ? ಹ್ಞೂ ಮನೆ ಒರೆಸೋ ಐಡಿಯಾ ಏನು ಇರಲಿಲ್ಲ, ಹಂಗೆ ಬರೀ ಬಾಗಿಲಿಗೆ ನೀರು ಹಾಕ್ಬಿಟ್ಟು ರಂಗೋಲಿ ಹಾಕ್ಬಿಟ್ಟು ಮಲ್ಕೊಳ್ಳೋಣ ಅನ್ನೋ ಅಷ್ಟರೊಳಗೆ ಆ ಫ್ರಿಜ್ಜಲ್ಲಿ ಐಸ್ ಕಟ್ಟಿತ್ತಲ್ಲ ಅದೆಲ್ಲ ಫುಲ್ ಕರ್ಗೋಗ್ಬಿಟ್ಟು ನೀರೆಲ್ಲ ಸೋರೋಗ್ಬಿಟ್ಟಿತ್ತು. ಹಂಗಾಗಿ ಒಟ್ಟಿಗೆ ಅಲ್ಲೇ ಮನೆ ಒರೆಸ್ಬಿಟ್ಟು ಬಾಗಿಲು ತೊಳೆದ್ಬಿಟ್ಟು ರಂಗೋಲಿ ಹಾಕ್ತಾಯಿದ್ದೀನಿ. ಊಟ ಎಲ್ಲ ಆಗಿತ್ತು ಎಲ್ಲರದು. ಊಟ ಎಲ್ಲ ಆದಮೇಲೆ ನಾನು ಬಾಗಿಲಿಗೆ ನೀರು ಹಾಕೋದು. ಊಟ ಎಲ್ಲ ಮಾಡ್ಕೊಂಡು ಬಾಗಿಲು ನೀರು ಹಾಕ್ಬಿಟ್ಟು ಆ ರಂಗೋಲಿ ಹಾಕೋಣ ಅಂತ ಕೂತ್ಕೊಂಡೆ, ಮಳೆ ಬೇರೆ ಸ್ಟಾರ್ಟ್ ಆಯಿತು, ಒಂದೊಂದು ಹನಿ ಹನಿತಾಯಿತು. ಇರಲಿ ಪರವಾಗಿಲ್ಲ ಅಂದ್ಬಿಟ್ಟು ಸುಮಾರಾಗಿ ಒಂದು ಚಿಕ್ಕ ರಂಗೋಲಿ ಹಾಕ್ಬಿಟ್ಟು ಹಂಗೂ ಸ್ವಲ್ಪ ನೆಂದೇವಾಯಿತು. ಬೆಳಗ್ಗೆಗೆ ತಿರ್ಗಾ ರಂಗೋಲಿ ಹಾಕೋ ಥರ ಬೆಳಗ್ಗೆ ರಂಗೋಲಿ ಹಾಕ್ತೆ ಪುನಃ.
ಇವತ್ತಿನ ವಿಡಿಯೋ ಇಷ್ಟೇ. ಯಾರಿಗ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye.